ಸಿಎಂ ಕುರ್ಚಿ ಕಿತ್ತಾಟದ ಮಧ್ಯೆ ಮತ್ತೊಂದು ಡಿಮ್ಯಾಂಡ್. ಸಿದ್ದು ಮತ್ತು ಡಿಕೆಶಿ ಬಣದಿಂದ ಅಲ್ಲ, ಶಾಸಕರಿಂದ ಬೇಡಿಕೆ. ಬಣ ಕಿತ್ತಾಟದಿಂದ ಕಂಗಾಲಾಗಿರುವ ವರಿಷ್ಠರಿಗೆ ಶಾಕ್. ನಮ್ಮ ಮನವಿ ಕೇಳಿ ಎಂದು ಹೈಕಮಾಂಡ್ಗೆ ಒತ್ತಾಯ. ಸರ್ಕಾರಕ್ಕೆ 2 ವರ್ಷ ಪೂರೈಸುತ್ತಿರುವ ಬೆನ್ನಲ್ಲೇ ಬೇಡಿಕೆಯನ್ನ ಇಡಲಾಗಿದೆ. ಹಿರಿಯರಿಗೆ ಅವಕಾಶ ಕೊಡುವಂತೆ ವರಿಷ್ಠರಿಗೆ ಮನವಿಯನ್ನ ಮಾಡಿಕೊಳ್ಳಲಾಗಿದೆ. ಈಗಿರುವ ಸಚಿವರಿಗಿಂತ ನಾವೆಲ್ಲ ಸೀನಿಯರ್ಸ್ ಇದ್ದೇವೆ. ಪ್ರೋಗ್ರೆಸ್ ಕಾರ್ಡ್ ಮೇಲೆಯೇ ಸಚಿವರನ್ನ ಬದಲಾಯಿಸಿ, ಸೀನಿಯರ್ಸ್ ಆಗಿ ನಮಗೂ ಅವಕಾಶ ಮಾಡಿಕೊಡಿ. ಸಿಎಂ ಮತ್ತು ಮಲ್ಲಿಕಾರ್ಜುನ ಖರ್ಗೆ ಮೇಲೆ ಶಾಸಕರು ಒತ್ತಡವನ್ನ ಹೇರ್ತಾ ಇದ್ದಾರೆ. ಗಮನಿಸ್ತಾ ಇದ್ದೀವಿ, ಸಿಎಂ ಕುರ್ಚಿ ಕಿತ್ತಾಟದ ಮಧ್ಯೆ ಮತ್ತೊಂದು ಡಿಮ್ಯಾಂಡ್ ಇಟ್ಟಿದ್ದಾರೆ. ಅದು ಕೂಡ ಸಿದ್ದು ಮತ್ತು ಡಿಕೆಶಿ ಬಣದ ನಾಯಕರಲ್ಲ, ಶಾಸಕರು, ತಟಸ್ಥ ಶಾಸಕರಿದ್ದಾರಲ್ಲ ಅವರು. ಬಣ ಕಿತ್ತಾಟದಿಂದ ವರಿಷ್ಠರು ಕಂಗಾಲಾಗಿ ಹೋಗ್ಬಿಟ್ಟಿದ್ದಾರೆ. ಈಗ ಮತ್ತೊಂದು ಶಾಕ್, ನಮ್ಮ ಮನವಿ ಕೇಳಿ ಅಂತ ಹೈಕಮಾಂಡ್ಗೆ ಒತ್ತಾಯವನ್ನ ಮಾಡಿದ್ದಾರೆ. ಸರ್ಕಾರಕ್ಕೆ 2 ವರ್ಷ ಪೂರೈಸುತ್ತಿರುವ ಬೆನ್ನಲ್ಲೇ ಬೇಡಿಕೆಯನ್ನ ಇಡಲಾಗಿದೆ. ಹಿರಿಯರಿಗೆ ಅವಕಾಶ ಕೊಡಬೇಕು ಅಂತ ಹೇಳಿ ವರಿಷ್ಠರಿಗೆ ಮನವಿಯನ್ನ ಮಾಡಿಕೊಂಡಿದ್ದಾರೆ. ಈಗಿರುವ ಸಚಿವರಿಗಿಂತ ನಾವೆಲ್ಲ ಸೀನಿಯರ್ಗಳಿದ್ದೇವೆ, ಪ್ರೋಗ್ರೆಸ್ ಕಾರ್ಡ್ ಮೇಲೇನೆ ಸಚಿವರನ್ನ ಬದಲಾವಣೆ ಮಾಡಿ, ಸೀನಿಯರ್ಸ್ ಆಗಿ ನಮಗೂ ಅವಕಾಶ ಮಾಡಿಕೊಡಿ ಅನ್ನೋ ನಿಟ್ಟಿನಲ್ಲಿ ಮುಖ್ಯಮಂತ್ರಿಗಳು ಮತ್ತು ಮಲ್ಲಿಕಾರ್ಜುನ ಖರ್ಗೆ ಅವರಿಗೆ ಒತ್ತಡವನ್ನ ಹಾಕಿದ್ದಾರೆ ಕೆಲವೊಂದಿಷ್ಟು ಜನ ಶಾಸಕರು. ಸಿಎಂ ಕುರ್ಚಿ ಕಿತ್ತಾಟದ ಮಧ್ಯೆ ಮತ್ತೊಂದು ಡಿಮ್ಯಾಂಡ್. ಸಿದ್ದು ಮತ್ತು ಡಿಕೆಶಿ ಬಣದಿಂದ ಅಲ್ಲ, ಶಾಸಕರಿಂದ ಬೇಡಿಕೆ. ಬಣ ಕಿತ್ತಾಟದಿಂದ ಕಂಗಾಲಾಗಿರುವ ವರಿಷ್ಠರಿಗೆ ಶಾಕ್. ನಮ್ಮ ಮನವಿ ಕೇಳಿ ಎಂದು ಹೈಕಮಾಂಡ್ಗೆ ಒತ್ತಾಯ. ಸರ್ಕಾರಕ್ಕೆ 2 ವರ್ಷ ಪೂರೈಸುತ್ತಿರುವ ಬೆನ್ನಲ್ಲೇ ಬೇಡಿಕೆಯನ್ನ ಇಡಲಾಗಿದೆ. ಹಿರಿಯರಿಗೆ ಅವಕಾಶ ಕೊಡುವಂತೆ ವರಿಷ್ಠರಿಗೆ ಮನವಿಯನ್ನ ಮಾಡಿಕೊಳ್ಳಲಾಗಿದೆ. ಈಗಿರುವ ಸಚಿವರಿಗಿಂತ ನಾವೆಲ್ಲ ಸೀನಿಯರ್ಸ್ ಇದ್ದೇವೆ. ಪ್ರೋಗ್ರೆಸ್ ಕಾರ್ಡ್ ಮೇಲೆಯೇ ಸಚಿವರನ್ನ ಬದಲಾಯಿಸಿ, ಸೀನಿಯರ್ಸ್ ಆಗಿ ನಮಗೂ ಅವಕಾಶ ಮಾಡಿಕೊಡಿ. ಸಿಎಂ ಮತ್ತು ಮಲ್ಲಿಕಾರ್ಜುನ ಖರ್ಗೆ ಮೇಲೆ ಶಾಸಕರು ಒತ್ತಡವನ್ನ ಹೇರ್ತಾ ಇದ್ದಾರೆ. ಗಮನಿಸ್ತಾ ಇದ್ದೀವಿ, ಸಿಎಂ ಕುರ್ಚಿ ಕಿತ್ತಾಟದ ಮಧ್ಯೆ ಮತ್ತೊಂದು ಡಿಮ್ಯಾಂಡ್ ಇಟ್ಟಿದ್ದಾರೆ. ಅದು ಕೂಡ ಸಿದ್ದು ಮತ್ತು ಡಿಕೆಶಿ ಬಣದ ನಾಯಕರಲ್ಲ, ಶಾಸಕರು, ತಟಸ್ಥ ಶಾಸಕರಿದ್ದಾರಲ್ಲ ಅವರು. ಬಣ ಕಿತ್ತಾಟದಿಂದ ವರಿಷ್ಠರು ಕಂಗಾಲಾಗಿ ಹೋಗ್ಬಿಟ್ಟಿದ್ದಾರೆ. ಈಗ ಮತ್ತೊಂದು ಶಾಕ್, ನಮ್ಮ ಮನವಿ ಕೇಳಿ ಅಂತ ಹೈಕಮಾಂಡ್ಗೆ ಒತ್ತಾಯವನ್ನ ಮಾಡಿದ್ದಾರೆ. ಸರ್ಕಾರಕ್ಕೆ 2 ವರ್ಷ ಪೂರೈಸುತ್ತಿರುವ ಬೆನ್ನಲ್ಲೇ ಬೇಡಿಕೆಯನ್ನ ಇಡಲಾಗಿದೆ. ಹಿರಿಯರಿಗೆ ಅವಕಾಶ ಕೊಡಬೇಕು ಅಂತ ಹೇಳಿ ವರಿಷ್ಠರಿಗೆ ಮನವಿಯನ್ನ ಮಾಡಿಕೊಂಡಿದ್ದಾರೆ. ಈಗಿರುವ ಸಚಿವರಿಗಿಂತ ನಾವೆಲ್ಲ ಸೀನಿಯರ್ಗಳಿದ್ದೇವೆ, ಪ್ರೋಗ್ರೆಸ್ ಕಾರ್ಡ್ ಮೇಲೇನೆ ಸಚಿವರನ್ನ ಬದಲಾವಣೆ ಮಾಡಿ, ಸೀನಿಯರ್ಸ್ ಆಗಿ ನಮಗೂ ಅವಕಾಶ ಮಾಡಿಕೊಡಿ ಅನ್ನೋ ನಿಟ್ಟಿನಲ್ಲಿ ಮುಖ್ಯಮಂತ್ರಿಗಳು ಮತ್ತು ಮಲ್ಲಿಕಾರ್ಜುನ ಖರ್ಗೆ ಅವರಿಗೆ ಒತ್ತಡವನ್ನ ಹಾಕಿದ್ದಾರೆ ಕೆಲವೊಂದಿಷ್ಟು ಜನ ಶಾಸಕರು.